ನಮಸ್ಕಾರಗಳು ಸ್ನೇಹಿತರ, ಎಲ್ಲರಿಗೂ Hosa Jodi ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಾನು ನಿಮಗೆ ಪರಿಚಯಿಸುತ್ತಿರುವಂತಹ ಪ್ರೊಫೈಲ್ ಅಶ್ವಿನಿ ಅವರ ಪ್ರೊಫೈಲ್ ಆಗಿದೆ. ಫ್ರೆಂಡ್ಸ್, ಇವರ ವಯಸ್ಸು ಇಪ್ಪತ್ತಾರು ವರ್ಷ. ಇವರು ಮೈಸೂರು ಮೂಲದವರು ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಇವರು ಹೇಳ್ತಾರೆ, ನಾನು ಬಿ ಕಾಮನ್ನು ಕಂಪ್ಲೀಟ್ ಮಾಡಿಕೊಂಡು ಪ್ರೆಸೆಂಟ್ನಲ್ಲೂ ಪ್ರೈವೇಟ್ ಬ್ಯಾಂಕ್ನಲ್ಲಿ ಆಫೀಸರ್ ಆಗಿ ಕೂಡ ಕೆಲಸವನ್ನು ಮಾಡ್ತಿದ್ದೇನೆ ಎಂದು ಅಶ್ವಿನಿ ಅವರು ತಿಳಿಸಿಕೊಟ್ಟಿದ್ದಾರೆ. ನನ್ನ ಹ್ಯಾಬಿಟ್ಸ್ ರೀಡಿಂಗನ್ನು ಮಾಡುವುದು, ಟ್ರಾವೆಲಿಂಗ್ ಮತ್ತು ಮ್ಯೂಸಿಕನ್ನು ಕೇಳೋದು ತುಂಬ ಇಷ್ಟ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ನಾನು ಸೋಷಿಯಲ್ ಮತ್ತು ಇಂಡಿಪೆಂಡೆಂಟ್ ನೇಚರ್ನಲ್ಲಿ ನ್ಯೂ ಎಕ್ಸ್ಪೀರಿಯನ್ಸ್ ಅನ್ನು ಹೊಂದಿದ್ದೇನೆ. ಹಾಗೆ ಇಂತಹ ಹುಡುಗಿಗೆ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ನೋಡಿ, ನನಗೆ ಬೇಕಾದಂತಹ ಗಂಡು ರೆಸ್ಪಾನ್ಸಿಬಲ್, ಅಂಡರ್ಸ್ಟ್ಯಾಂಡಿಂಗ್ ಮತ್ತು ಫ್ಯಾಮಿಲಿ ಓರಿಯೆಂಟೆಡ್ ಆಗಿರಬೇಕು ಎಂದು ಕೇಳಿಕೊಂಡಿದ್ದಾರೆ. ಸ್ಟೇಬಲ್ ಕೆರಿಯರ್ ಇದ್ದು ಲೈಫ್ ಪಾರ್ಟ್ನರ್ ಆಗಿ ಸಪೋರ್ಟ್ ಮಾಡುವ, ಮ್ಯೂಚುವಲ್ ರೆಸ್ಪೆಕ್ಟ್ ಮೇಂಟೈನ್ ಮಾಡುವುದು, main career sorry main career habits respect ಮಾಡುವ, ಪಾಸಿಟಿವ್ ಔಟ್ಲುಕ್ ಇರುವ ವ್ಯಕ್ತಿ ಬೇಕು ಎಂದು ಅವರು ಕೇಳಿಕೊಂಡಿದ್ದಾರೆ. ಅದಕ್ಕಾಗಿ ಸ್ನೇಹಿತರೆ, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮಗಾಗಿಯೇ ವೆಯ್ಟ್ ಮಾಡುತ್ತಾ ಇರುತ್ತೇನೆ ಎಂದು ಇವರು ತಿಳಿಸಿಕೊಟ್ಟಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಅಶ್ವಿನಿಯವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ನಿಜವಾಗಿಯೂ ಬೇಕಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಅಶ್ವಿನಿಯರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ದೊರಕುತ್ತದೆ. ಹಾಗೆ ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡೋದಾದರೆ, ನನ್ನ ಫ್ಯಾಮಿಲಿಯಲ್ಲಿ ನಾಲ್ಕು ಜನರು ಇದ್ದಾರೆ. ಅಪ್ಪ ರಿಟೈರ್ಡ್ ಗೌರ್ಮೆಂಟ್ ಆಫೀಸರ್, ಅಮ್ಮ ಹೋಮ್ ಮೇಕರ್ ಆಗಿದ್ದಾರೆ. ಒಂದು ಅಣ್ಣ ಕೂಡ ಇದ್ದಾನೆ, ಅವನು ಇಂಜಿನಿಯರ್ ಎಂದು ತಿಳಿಸಿಕೊಟ್ಟಿದ್ದಾರೆ. ನಮ್ಮ ಫ್ಯಾಮಿಲಿ ಕ್ಲೋಸ್ ನಿಟ್ ಹಾಗೂ ಸೆಲೆಬ್ರೇಷನ್ ಶೇರ್ ಮಾಡೋದು, ಓಕ್ನೆನ್ಸ್ ರೆಸ್ಪೆಕ್ಟ್ ಮಾಡೋದು ನನ್ನ ಟ್ರೆಡಿಷನ್ ಆಗಿದೆ ಎಂದು ತಿಳಿಸಿದ್ದಾರೆ. ಹಾಗೆ ಎವ್ರಿಯನ್ ಸಪೋರ್ಟಿವ್ ಅಂಡ್ ಲವ್ವಿಂಗ್ ಮಾಡುವ ಗುಣ ಎಂದು ಕೂಡ ತಿಳಿಸಿದ್ದಾರೆ. ಹಾಗೆ ಇವರ ನಿಜವಾದ ಗುಣವನ್ನು ನಾವು ನೋಡೋದಾದರೆ, ನಾನು ಡಿಸಿಪ್ಲೈನ್ಡ್, ಪಂಕ್ಚುಯಲ್, ಹಾರ್ಡ್ ವರ್ಕಿಂಗ್ ಮತ್ತು ಅಡಾಪ್ಟಿಬಲ್ ಚಾರ್ಜಸ್ ಫೇಸನ್ನು ಮಾಡುವ ಕೆಪಾಸಿಟಿಯನ್ನು ಕೂಡ ಹೊಂದಿದ್ದೇನೆ. ಕುಕ್ಕಿಂಗ್, ರೀಡಿಂಗ್, ಟ್ರಾವೆಲ್ ನನ್ನ ಹ್ಯಾಬಿಟ್ಸ್ ಆಗಿದೆ. ಫ್ರೆಂಡ್ಸ್ ಆಫ್ಟನ್ ನನ್ನ ಕೆರಿಯರ್ ಮತ್ತು ಸಪೋರ್ಟಿವ್ ನೇಚರ್ ಆಪರ್ಚುನಿಟಿಯನ್ನು ಕೂಡ ಮಾಡುತ್ತದೆ ಎಂದು ತಿಳಿಸಿದ್ದಾರೆ. ಹಾಗೆ ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದರೆ, ನನಗೆ ಮದುವೆ ಎಂದರೆ ಕಂಪನಿಯನ್ಶಿಪ್, ಟ್ರಸ್ಟ್, ಲವ್ ಮತ್ತು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಎಂದು ನಂಬುತ್ತಾರೆ. ಸ್ಮಾಲ್ ಜಾಯ್ ಶೇರ್ ಮಾಡೋದು, ಚಾಲೆಂಜಸನ್ನು ಫೇಸ್ ಮಾಡೋದು ನನಗೆ ಇಂಪಾರ್ಟೆಂಟ್ ಎಂದು ಕೂಡ ತಿಳಿಸಿದ್ದಾರೆ. ಹಾಗೆ ಎಮೋಷ್ನಲ್ ಕನೆಕ್ಟ್ ಮೇಂಟೈನ್ ಮಾಡುವ balanced relationship my my dream ಎಂದು ಕೂಡ ಇವರು ತಿಳಿಸಿಕೊಟ್ಟಿದ್ದಾರೆ. ಅಂತಿಮ ಆಹ್ವಾನ ಸ್ನೇಹಿತರೆ, ನನ್ನ ಪ್ರೊಫೈಲನ್ನು ಕನೆಕ್ಟ್ ಆಗಿದ್ದರೆ ಲೈಫ್ ಪಾರ್ಟ್ನರ್ ಆಗಿ ಸೀನಿಯರ್ಸ್ ಆ್ಯಂಡ್ ಕೆರಿಯರ್ ಕನೆಕ್ಷನ್ ಬೇಕಿದ್ದರೆ ದಯವಿಟ್ಟು ಸಂಪರ್ಕ ಮಾಡಿ. ನಾನು ಪಾಸಿಟಿವ್ ಲವಿಂಗ್ ಲೈಫ್ ಪಾರ್ಟ್ನರನ್ನು ಹುಡುಕುತ್ತಿದ್ದೇನೆ. ಅದಕ್ಕಾಗಿ ಯಾರಿಗಾದರೂ ನಾನು ಇಷ್ಟವಾಗಿದ್ದರೆ ಬೇಗ ಬನ್ನಿ ಎಂದು ಕೂಡ ಕೇಳಿಕೊಂಡಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ನಿಜವಾಗಿಯೂ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ದೊರಕುತ್ತದೆ. ಧನ್ಯವಾದಗಳು.